ನಮಸ್ಕಾರ ಬಂಧುಗಳೇ, ನನ್ನ ಹೆಸರು ರಚನ್ಗೌಡ ಎಂ ಎನ್. ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಟಿ ಎಸ್ ಛತ್ರದ ಆರನೇ ತರಗತಿ ವಿದ್ಯಾರ್ಥಿ. ಸಾಹಿತ್ಯ ಪ್ರೇಮಿಗಳೇ, ಇಂದು ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ನಡೆಯುತ್ತಿದೆ. ಆದ್ದರಿಂದ ಮಂಡ್ಯ ಜಿಲ್ಲೆಯ ಪರವಾಗಿ, ನನ್ನ ಪರವಾಗಿ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತವನ್ನು ಕೋರುತ್ತೇನೆ. ಇಂದಿಗೆ ಎಂಬತ್ತಾರು ಕನ್ನಡದ ಸಾಹಿತ್ಯ ಸಮ್ಮೇಳನಗಳು ಮುಗಿದು ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ನಡೆಯುತ್ತಿದೆ. ಸುಮಾರು ಎಂಬತ್ತ ಆರು ಕವಿಗಳು ಕನ್ನಡ ಸಾಹಿತ್ಯ ಸಮ್ಮೇಳನದ ಉತ್ಸವ ಮೂರ್ತಿಗಳಾಗಿ ಕನ್ನಡ ನಾಡಿಗೆ ಶೋಭೆ ತಂದಿದ್ದಾರೆ. ಆ ನಡೆದ ಸ್ಥಳ, ಕವಿಗಳ ಹೆಸರು, ನಡೆದ ವರ್ಷ ಕಲಿಯಲು ಪ್ರಯತ್ನ ಮಾಡಿದ್ದೇನೆ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಸಾವಿರದ ಒಂಬೈನೂರ ಹದಿನೈದರಂದು ನಾಲ್ವಡಿ ಕೃಷ್ಣರಾಜ ಒಡೆಯರ್ರವರ ದೂರದೃಷ್ಟಿಯಿಂದ ಕನ್ನಡ ಸಾಹಿತ್ಯ ಪರಿಷತ್ತು ಆರಂಭವಾಯಿತು. ಸಾವಿರದ ಒಂಬೈನೂರ ಹದಿನೈದರಂದು ಮೊದಲು ಬೆಂಗಳೂರಿನಲ್ಲಿ ಮೊದಲ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯಿತು. ಇದರ ಅಧ್ಯಕ್ಷರು ಎಚ್ ವಿ ನಂಜುಂಡಯ್ಯ. ಇವರು ಮೈಸೂರು ವಿಶ್ವವಿದ್ಯಾಲಯದ ಮೊದಲ ಉಪಕುಲಪತಿ. ಸಾವಿರದ ಒಂಬೈನೂರ ಹದಿನಾರು ಬೆಂಗಳೂರು ಎಚ್ ವಿ ನಂಜುಂಡಯ್ಯ, ಸಾವಿರದ ಒಂಬೈನೂರ ಹದಿನೇಳು ಮೈಸೂರು ಎಚ್ ವಿ ನಂಜುಂಡಯ್ಯ, ಸಾವಿರದ ಒಂಬೈನೂರ ಹದಿನೆಂಟು ಧಾರವಾಡ ಆರ್ ನರಸಿಂಹಾಚಾರ್. ಇವರು ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ಮಂಡ್ಯ ಕೊಪ್ಪಲಿನವರು. ಕರ್ನಾಟಕ ಕವಿಚರಿತೆ ಇವರ ಕೃತಿ. ಸಾವಿರದ ಒಂಬೈನೂರ ಹತ್ತೊಂಬತ್ತು ಹಾಸನ ಕರ್ಪೂರ ಶ್ರೀನಿವಾಸರಾವ್, ಸಾವಿರದ ಒಂಬೈನೂರ ಇಪ್ಪತ್ತು ಹೊಸಪೇಟೆ ರೊದ್ದ ಶ್ರೀನಿವಾಸರಾವ್, ಸಾವಿರದ ಒಂಬೈನೂರ ಇಪ್ಪತ್ತೊಂದು ಚಿಕ್ಕಮಗಳೂರು ಕೆ ಪಿ ಪುಟ್ಟಣ್ಣಶೆಟ್ಟಿ, ಸಾವಿರದ ಒಂಬೈನೂರ ಇಪ್ಪತ್ತೇಳು ಎಂ ವೆಂಕಟಕೃಷ್ಣಯ್ಯ ದಾವಣಗೆರೆ, ಸಾವಿರದ ಒಂಬೈನೂರ ಇಪ್ಪತ್ತ್ಮೂರು ಬಿಜಾಪುರ ಸಿದ್ಧಾಂತಿ ಶಿವಶಂಕರ ಶಾಸ್ತ್ರಿ, ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕು ಕೋಲಾರ ಹೊಸಕೋಟೆ ಕೃಷ್ಣಶಾಸ್ತ್ರಿ, ಸಾವಿರದ ಒಂಬೈನೂರ ಇಪ್ಪತ್ತೈದು ಬೆಳಗಾವಿ ಬೆನಗಲ್ ರಾಮರಾವ್, ಸಾವಿರದ ಒಂಬೈನೂರ ಇಪ್ಪತ್ತಾರು ಬಳ್ಳಾರಿ ಫಗ್ಗೋಳಕಟ್ಟಿ, ಸಾವಿರದ ಒಂಬೈನೂರ ಇಪ್ಪತ್ತೇಳು ಮಂಗಳೂರು ಆರ್ ತಾತ, ಸಾವಿರದ ಒಂಬೈನೂರ ಇಪ್ಪತ್ತೆಂಟು ಕಲಬುರಗಿ ಬಿ ಎಂ ಶ್ರೀಕಂಠಯ್ಯ. ಇವರು ಮಂಡ್ಯ ಜಿಲ್ಲೆಯ ಬೆಳ್ಳೂರಿನವರು. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಬೆಳಗಾವಿ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್. ಕನ್ನಡದ ಜ್ಞಾನಪೀಠ ಪ್ರಶಸ್ತಿ ವಿಜೇತ ಕವಿ. ಚಿಕ್ಕವೀರ ರಾಜೇಂದ್ರ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರಕಿತು. ಸಾವಿರದ ಒಂಬೈನೂರ ಮೂವತ್ತು ಮೈಸೂರು ಆಲೂರು ವೆಂಕಟರಾವ್. ಇವರಿಗೆ ಕನ್ನಡ ಕುಲ ಪುರೋಹಿತ ಎಂದು ಬಿರುದು. ಸಾವಿರದ ಒಂಬೈನೂರ ಮೂವತ್ತೊಂದು ಕಾರವಾರ ಮುಳಿಯ ತಿಮ್ಮಪ್ಪಯ್ಯ, ಸಾವಿರದ ಒಂಬೈನೂರ ಮೂವತ್ತೆರಡು ಮಡಿಕೇರಿ ಡಿ ವಿ ಗುಂಡಪ್ಪ ಮಂಕುತಿಮ್ಮನ ಕಗ್ಗದ ಕರ್ತೃ, ಸಾವಿರದ ಒಂಬೈನೂರ ಮೂವತ್ತ್ಮೂರು ಹುಬ್ಬಳ್ಳಿ ವೈ ನಾಗೇಶ ಶಾಸ್ತ್ರಿ, ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕು ರಾಯಚೂರು ಪಂಜೆ ಮಂಗೇಶರಾವ್, ಸಾವಿರದ ಒಂಬೈನೂರ ಮೂವತ್ತೈದು ಮುಂಬೈ ಎಂ ಎಸ್ ಸುಬ್ಬಾರಾವ್, ಸಾವಿರದ ಒಂಬೈನೂರ ಮೂವತ್ತೇಳು ಜಮಖಂಡಿ ಬೆಳ್ಳಾವಿ ವೆಂಕಟನಾರಾಯಣಪ್ಪ, ಸಾವಿರದ ಒಂಬೈನೂರ ಮೂವತ್ತೆಂಟು ಬಳ್ಳಾರಿ ರಂಗ ದಿವಾಕರ, ಸಾವಿರದ ಒಂಬೈನೂರ ಮೂವತ್ತೊಂಬತ್ತು ಬೆಳಗಾವಿ ಕುಂದವೀಡು ಕೃಷ್ಣರಾಯರು, ಸಾವಿರದ ಒಂಬೈನೂರ ನಲವತ್ತು ವೈ ಚಂದ್ರಶೇಖರ ಶಾಸ್ತ್ರಿ ಧಾರವಾಡ. ಸಾವಿರದ ಒಂಬೈನೂರ ನಲವತ್ತೊಂದು ಎ ಆರ್ ಕೃಷ್ಣಶಾಸ್ತ್ರಿ ಹೈದರಾಬಾದ್. ಸಾವಿರದ ಒಂಬೈನೂರ ನಲವತ್ತ್ಮೂರು ಶಿವಮೊಗ್ಗ Da Ra Bendre. ಕನ್ನಡದ ಎರಡನೇ ಜ್ಞಾನಪೀಠ ಪ್ರಶಸ್ತಿ ವಿಜೇತ ಕವಿ. ಅಂಬಿಕಾ ತನಯ ದತ್ತ ಕಾವ್ಯನಾಮ ನಾಲ್ಕು ತಂತಿ ಕವನ ಸಂಕಲನಕ್ಕೆ ಜ್ಞಾನಪೀಠ ಪ್ರಶಸ್ತಿ ದೊರಕಿತು. ಸಾವಿರದ ಒಂಬೈನೂರ ನಲವತ್ತ್ನಾಲ್ಕು ರಬಕವಿ ಎಸ್ ಎಸ್ ಬಸವನಾಳ. ಸಾವಿರದ ಒಂಬೈನೂರ ನಲವತ್ತೈದು ಮದರಾಸು ಟಿ ಪಿ ಕೈಲಾಸಂ. ಸಾವಿರದ ಒಂಬೈನೂರ ನಲವತ್ತೇಳು ಹರಪನಹಳ್ಳಿ ಸಿ ಕೆ ವೆಂಕಟರಾಮಯ್ಯ. ಸಾವಿರದ ಒಂಬೈನೂರ ನಲವತ್ತೆಂಟು ಕಾಸರಗೋಡು ತಿರುಮಲೆ ತಾತಾಚಾರ್ಯ ಶರ್ಮಾ. ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಕಲಬುರಗಿ ಉತ್ತಂಗಿ ಚೆನ್ನಪ್ಪ. ಸಾವಿರದ ಒಂಬೈನೂರ ಐವತ್ತು ಸೊಲ್ಲಾಪುರ ಎ ಆರ್ ಶ್ರೀನಿವಾಸಮೂರ್ತಿ. ಸಾವಿರದ ಒಂಬೈನೂರ ಐವತ್ತೊಂದು ಮುಂಬೈ ಮಂಜೇಶ್ವರ ಗೋವಿಂದ ಪೈ, ಕನ್ನಡದ ಮೊದಲ ರಾಷ್ಟ್ರಕವಿ. ಸಾವಿರದ ಒಂಬೈನೂರ ಐವತ್ತೇಳು ಬೇಲೂರು ಎಸ್ ಸಿ ನಂದಿಮಠ. ಸಾವಿರದ ಒಂಬೈನೂರ ಐವತ್ನಾಲ್ಕು ಕುಮಟಾ ವಿ ಸೀತಾರಾಮಯ್ಯ. ಸಾವಿರದ ಒಂಬೈನೂರ ಐವತ್ತೈದು ಮೈಸೂರು ಶಿವರಾಮ್ ಕಾರಂತ್, ಕನ್ನಡದ ಜ್ಞಾನಪೀಠ ಪ್ರಶಸ್ತಿ ವಿಜೇತ ಕವಿ. ಮೂಕಜ್ಜಿಯ ಕನಸುಗಳಿಗೆ ಜ್ಞಾನಪೀಠ ಪ್ರಶಸ್ತಿ ದೊರಕಿತು. ಸಾವಿರದ ಒಂಬೈನೂರ ಐವತ್ತಾರು ರಾಯಚೂರು ಆದ್ಯ ರಂಗಾಚಾರ್ಯ. ಸಾವಿರದ ಒಂಬೈನೂರ ಐವತ್ತೇಳು ಧಾರವಾಡ ಕೆ ವಿ ಪುಟ್ಟಪ್ಪ, ಕನ್ನಡದ ಮೊದಲ ಜ್ಞಾನಪೀಠ ಪ್ರಶಸ್ತಿ ವಿಜೇತ ಕವಿ, ಎರಡನೇ ರಾಷ್ಟ್ರಕವಿ. ಶ್ರೀ ರಾಮಾಯಣ ದರ್ಶನಂ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರಕಿತು. ಸಾವಿರದ ಒಂಬೈನೂರ ಐವತ್ತ ಎಂಟು ವಿ ಕೃ ಗೋಕಾಕ್ ಬಳ್ಳಾರಿ, ಇವರು ಕೂಡ ಜ್ಞಾನಪೀಠ ಪ್ರಶಸ್ತಿ ವಿಜೇತ ಕವಿ. ಸಾವಿರದ ಒಂಬೈನೂರ ಅರವತ್ತು ಬೀದರ್ ಡಿ ಎನ್ ನರಸಿಂಹಾಚಾರ್. ಸಾವಿರದ ಒಂಬೈನೂರ ಅರವತ್ತು ಮತ್ತೊಂದು ಬಾರಿ ನಡೆಯಿತು, ಮಣಿಪಾಲ್ನಲ್ಲಿ ನಡೆಯಿತು. ಅರಕಲಗೂಡು ನರಸಿಂಹಕೃಷ್ಣರಾವ್ ಕಾದಂಬರಿಗಳ ಸಾರ್ವಭೌಮ ಎಂದು ಇವರಿಗೆ ಬಿರುದು. ಸಾವಿರದ ಒಂಬೈನೂರ ಅರವತ್ತೊಂದು ಗದಗ ಕೆ ಜಿ ಕುಂದಣಗಾರ. ಸಾವಿರದ ಒಂಬೈನೂರ ಅರವತ್ತ್ಮೂರು ಸಿದ್ಧಗಂಗಾ ರಾಮಶ್ರೀ ಮುಗುಳಿ. ಸಾವಿರದ ಒಂಬೈನೂರ ಅರವತ್ತೈದು ಕಾರವಾರ ಕಡೆಯಂಗೊಂಡ ಶಂಕರಭಟ್ಟ. ಸಾವಿರದ ಒಂಬೈನೂರ ಅರವತ್ತೇಳು ಆನೆ ಉಪಾಧ್ಯಾಯ ಶ್ರವಣಬೆಳಗೊಳ. ಸಾವಿರದ ಒಂಬೈನೂರ ಎಪ್ಪತ್ತು ಬೆಂಗಳೂರು they Javaregowda. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಮೊದಲ ಬಾರಿ ಮಂಡ್ಯದಲ್ಲಿ ನಡೆಯಿತು. ಮೊದಲ ಸಮ್ಮೇಳನಾಧ್ಯಕ್ಷೆ ಜಯದೇವಿ ತಾಯಿ ಲಿಗಾಡೆ ಇದರ ಅಧ್ಯಕ್ಷರಾಗಿದ್ದರು. ಸಾವಿರದ ಒಂಬೈನೂರ ಎಪ್ಪತ್ತ ಆರು ಶಿವಮೊಗ್ಗ ಎಸ್ ವಿ ರಂಗಣ್ಣ. ಸಾವಿರದ ಒಂಬೈನೂರ ಎಪ್ಪತ್ತೆಂಟು ನವದೆಹಲಿ ಜಿ ಪಿ ರಾಜರತ್ನಂ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ಧರ್ಮಸ್ಥಳ ಎನ್ ಗೋಪಾಲಕೃಷ್ಣ ಅಡಿಗ. ಸಾವಿರದ ಒಂಬೈನೂರ ಎಂಬತ್ತು ಬೆಳಗಾವಿ ಬಸವರಾಜ ಕಟ್ಟಿಮನಿ. ಸಾವಿರದ ಒಂಬೈನೂರ ಎಂಬತ್ತೊಂದು ಚಿಕ್ಕಮಗಳೂರು ಪೂತಿ ನರಸಿಂಹಾಚಾರ್. ಇವರು ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನ ಮೇಲುಕೋಟೆ ಗ್ರಾಮದವರು. ಸಾವಿರದ ಒಂಬೈನೂರ ಎಂಬತ್ತೊಂದು ಮಡಿಕೇರಿ ಶಂಭಾ ಜೋಶಿ. ಸಾವಿರದ ಒಂಬೈನೂರ ಎಂಬತ್ತೆರಡು ಶಿರಸಿ ಗುರುರಾಮಸ್ವಾಮಿ ಅಯ್ಯಂಗಾರ್. ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕು ಕೈವಾರ ಎನ್ ಮೂರ್ತಿರಾವ್. ಇವರು ಮಂಡ್ಯ ಜಿಲ್ಲೆಯ ಕೆ ಆರ್ ಪೇಟೆ ತಾಲೂಕಿನ ಅಕ್ಕಿ ಹೆಬ್ಬಾಳು ಗ್ರಾಮದವರು. ಶತಾಯುಷಿ ಸಾಹಿತಿ ಎಂದು ಇವರಿಗೆ ಬಿರುದು. ಸಾವಿರದ ಒಂಬೈನೂರ ಎಂಬತ್ತೈದು ಬೀದರ್ ಹಾಮಾನಾಯಕ. ಸಾವಿರದ ಒಂಬೈನೂರ ಎಂಬತ್ತ ಏಳು ಕಲಬುರಗಿ ಸಿದ್ದಯ್ಯ ಪುರಾಣಿಕ. ಸಾವಿರದ ಒಂಬೈನೂರ ತೊಂಬತ್ತು ಆರ್ ಸಿ ಹಿರೇಮಠ ಹುಬ್ಬಳ್ಳಿ. ಸಾವಿರದ ಒಂಬೈನೂರ ತೊಂಬತ್ತು ಮೈಸೂರು ಕೆ ಎಸ್ ನರಸಿಂಹಸ್ವಾಮಿ. ಇವರು ಮಂಡ್ಯ ಜಿಲ್ಲೆಯ ಕೆ ಆರ್ ಪೇಟೆ ತಾಲೂಕಿನ ಕಿಕ್ಕೇರಿ ಗ್ರಾಮದವರು. ಪ್ರೇಮಕವಿ ಎಂದು ಇವರಿಗೆ ಬಿರುದು. ಮೈಸೂರು ಮಲ್ಲಿಗೆ ಕವನವನ್ನು ಬರೆದವರು. ಸಾವಿರದ ಒಂಬೈನೂರ ತೊಂಬತ್ತೆರಡು ದಾವಣಗೆರೆ ಜಿ ಎಸ್ ಶಿವರುದ್ರಪ್ಪ, ಕನ್ನಡದ ಮೂರನೇ ರಾಷ್ಟ್ರಕವಿ. ಸಾವಿರದ ಒಂಬೈನೂರ ತೊಂಬತ್ತ ಮೂರು ಸಿಂಪಿ ಲಿಂಗಣ್ಣ ಕೊಪ್ಪಳ, ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಮಂಡ್ಯ ಸುಬ್ರಹ್ಮಣ್ಯ ರಾಜೇ ಅರಸ್, ಸಾವಿರದ ಒಂಬೈನೂರ ತೊಂಬತ್ತೈದು ಮುಧೋಳ ಎಚ್ ಎಲ್ ನಾಗೇಗೌಡ, ಇವರು ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನವರು. ಸಾವಿರದ ಒಂಬೈನೂರ ತೊಂಬತ್ತಾರು ಹಾಸನ ಚನ್ನವೀರ ಕಣವಿ, ಸಾವಿರದ ಒಂಬೈನೂರ ತೊಂಬತ್ತೇಳು ಮಂಗಳೂರು ಕಯ್ಯಾರ ಕಿಞ್ಞಣ್ಣ ರೈ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಕನಕಪುರ ಎಸ್ ಎಲ್ ಭೈರಪ್ಪ, ಎರಡು ಸಾವಿರ ಬಾಗಲಕೋಟೆ ಶಾಂತಾದೇವಿ ಮಾಳವಾಡ, ಎರಡು ಸಾವಿರದ ಎರಡು ತುಮಕೂರು you are Ananthamurthy, ಎರಡು ಸಾವಿರದ ಮೂರು ಬೆಳಗಾವಿ ಪಾಟೀಲ ಪುಟ್ಟಪ್ಪ, ಎರಡು ಸಾವಿರದ ಮೂರು ಮೂಡುಬಿದ್ರೆ ಕಮಲಾ ಹಂಪನಾ, ಎರಡು ಸಾವಿರದ ಆರು ಬೀದರ್ ಶಾಂತರಸ ಹೆಂಬೇರಾಳು, ಎರಡು ಸಾವಿರದ ಆರು ಶಿವಮೊಗ್ಗ ಕೆ ಎಸ್ ನಿಸಾರ್ ಅಹಮದ್, ಎರಡು ಸಾವಿರದ ಏಳು ಉಡುಪಿ ಎಲ್ ಎಸ್ ಶೇಷಗಿರಿರಾವ್, ಎರಡು ಸಾವಿರದ ಒಂಬತ್ತು ಚಿತ್ರದುರ್ಗ ಎಲ್ ಬಸವರಾಜು, ಎರಡು ಸಾವಿರದ ಹತ್ತು ಗದಗ ಗೀತಾ ನಾಗಭೂಷಣ, ಎರಡು ಸಾವಿರದ ಹನ್ನೊಂದು ಬೆಂಗಳೂರು ಜಿ ವೆಂಕಟಸುಬ್ಬಯ್ಯ, ಎರಡು ಸಾವಿರದ ಹನ್ನೊಂದು ರಾಯಚೂರು ಗಂಗಾವತಿ ಸಿ ಪಿ ಕೃಷ್ಣಕುಮಾರ್, ಎರಡು ಸಾವಿರದ ಹದಿಮೂರು ಬಿಜಾಪುರ ಕೋ ಚನ್ನಬಸಪ್ಪ, ಎರಡು ಸಾವಿರದ ಹದಿನಾಲ್ಕು ಮಡಿಕೇರಿ ನಾ ಡಿಸೋಜ, ಎರಡು ಸಾವಿರದ ಹದಿನೈದು ಶ್ರವಣಬೆಳಗೊಳ ಸಿದ್ಧಲಿಂಗಯ್ಯ, ಎರಡು ಸಾವಿರದ ಹದಿನಾರು ರಾಯಚೂರು ಡಾಕ್ಟರ್ ಬರಗೂರು ರಾಮಚಂದ್ರಪ್ಪ, ಎರಡು ಸಾವಿರದ ಹದಿನೇಳು ಮೈಸೂರು ಚಂದ್ರಶೇಖರ ಪಾಟೀಲ, ಎರಡು ಸಾವಿರದ ಹತ್ತೊಂಬತ್ತು ಧಾರವಾಡ ಚಂದ್ರಶೇಖರ ಕಂಬಾರ ಜ್ಞಾನಪೀಠ ಪ್ರಶಸ್ತಿ ವಿಜೇತ ಕವಿ, ಎರಡು ಸಾವಿರದ ಇಪ್ಪತ್ತು ಕಲಬುರಗಿ ಎಚ್ ಎಸ್ ವೆಂಕಟೇಶ್ ಮೂರ್ತಿ, ಎರಡು ಸಾವಿರದ ಇಪ್ಪತ್ತ್ಮೂರು ಹಾವೇರಿ ದೊಡ್ಡರಂಗೇಗೌಡ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೂರನೇ ಬಾರಿ ಮಂಡ್ಯದಲ್ಲಿ ನಡೆಯುತ್ತಿದೆ. ಇದರ ಅಧ್ಯಕ್ಷರು ಗೋರು ಚನ್ನಬಸಪ್ಪ. ನಾಳೆಯಿಂದ ಶುರುವಾಗಲಿದೆ. ಎಲ್ಲರಿಗೂ ಧನ್ಯವಾದಗಳು. ಕನ್ನಡಕ್ಕಾಗಿ ಕೈ ಎತ್ತು, ನಿನ್ನ ಕೈ ಕಲ್ಪವೃಕ್ಷವಾಗಲಿ.